ಇಟ್ಕೊಂಡು ಒಂದು ಒಳ್ಳೆ ಕತೆ ಮಾಡಿರುವಂಥ ಜಡೇಶು ಜೊತೆಗೆ ಮಾಸ್ತಿ, ನಾವೆಲ್ಲ ಆಸ್ it is ಒಟ್ಟಿಗೆ ಇರ್ತೀವಿ. ನಮ್ಮೊಂದು ತಂಡ, ನಾವು ನಿನ್ನೆ ರಾತ್ರಿ ಕೂಡ ನಾವೇ ಒಂದು 4 ಜನ ಸೇರಿ ಮಾತಾಡಿದ್ವಿ ಇದೇ ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಷನಲ್ಲಿ. ಸೊ ಹಾಗಾಗಿ ಮತ್ತೆ ತಮ್ಮ ಹತ್ರ ನಾನು ಮಾತಾಡ್ತೀನಿ. ನನ್ನೊಂದು ರಿಮಾರ್ಕಬಲ್ ಅಂದರೆ ಒಂದು ಒಳ್ಳೆ ಮೈಲ್ ಸ್ಟೋನ್ ಕತೆ ನಾನು ಮಾಡ್ತಾ ಇದ್ದೀನಿ ಅನ್ನೋ ಸಾರ್ಥಕತೆ ನನಗಿದೆ. ಸೊ ಹಂಗಾಗಿ ಹುಟ್ಟಿದಬ್ಬದ ದಿವಸ ಅದನ್ನು ಮಾಡಬೇಕು ಅನ್ನೋ ಒಂದು ಆಸೆನೂ ಇತ್ತು, ಅದನ್ನು ಮಾಡ್ತಿದ್ದೀನಿ. ಅದು ಬಿಟ್ಟರೆ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಆರೈಕೆ, ಸಲಹೆ ಅದು ಯಾವಾಗಲೂ ಬಯಸ್ತೀನಿ. ಯಾಕಂದರೆ ಜಡೇಶ್ ಬಗ್ಗೆ ಹೇಳ್ಬೇಕಂದ್ರೆ, ಇವ್ರು 3 ಜನದ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಇಂಡಸ್ಟ್ರಿಲಿ ವಿದ್ಯಾವಂತರು ಕಡಿಮೆ, ಅವಿದ್ಯಾವಂತರು ಜಾಸ್ತಿ ಆಗಿರೋದು. ಸೊ ಹಂಗಾಗಿ ಒಬ್ಬ ಬಡವನ ಕಥೆನ, ನಿಮ್ಮೆಲ್ಲರ ಮನೆ ಕಥೆನ ನಾನು ಮಾಡ್ತಿದ್ದೀನಿ. ಎಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ. ಇಲ್ಲಿ ವರ್ಕ್ ಮಾಡ್ತಿರುವಂಥ ನಮ್ಮ ಸ್ವಾಮಿ, ಕರ್ಣ, ನಮ್ಮ ಸುಧಾಕರ್, ನಿಮ್ಮ ಫ್ರೆಂಡ್ ಹೆಸರು ಸುಧಾಕರನ್ ಅವರು, ಎಂಟೈರ್ ತಂಡಕ್ಕೆ thanks ಹೇಳ್ತೀನಿ ಇಲ್ಲಿ. ಅಷ್ಟು ಬಿಟ್ಟರೆ ಏನಾದರೂ ಇದ್ರೆ ಕೇಳಿ, ನಾನು ಮಾತಾಡ್ತೀನಿ. ಅವಳು ನನ್ನ ಮಗಳಾಗೇ ಇರ್ತಾಳೆ, ಮಗಳಾಗಿರ್ತಾಳೆ.
ಸರ್, ನೀವು ಶುರುವಿಂದ ಕೊನೆ ತನಕ ಈ ಏಜ್ ಇದ್ರಲ್ಲೇ ಇರ್ತೀರಾ?
ಇಡೀ ಸಿನಿಮಾಲಿ ನೀವು ನನ್ನನ್ನು ಹಿಂಗೆ ನೋಡ್ತೀರ. ಸೊ ಹಂಗಾಗಿ ಜಡೇಶು ನನ್ನ ಆಲ್ಮೋಸ್ಟ್ ಈ ಗೆಟಪ್ ಮಾಡಿ ಆಯ್ತು. ಇನ್ನು ಅದಕ್ಕೆ ಹೇಳಿದ್ದೀನಿ, ಜಲ್ದಿ ಎಲ್ಲ ಮುಗಿಸ್ಬಿಡೋಣಪ್ಪ ಜಡೇಶ್ ಅಂತ. ಅಂದ್ರೆ ಕನಸುಗಾರನಿಗೆ ಮತ್ತೆ ಕಲೆ ಗೊತ್ತಿರೋರಿಗೆ, ಒಬ್ಬ ಪೇಂಟ್ರಿಗೆ, ಒಬ್ಬ ಡೈರೆಕ್ಟ್ರಿಗೆ ಯಾವತ್ತೂ ಸಮಾಧಾನ ಇರಬಾರ್ದು. ಹಂಗೆ ಇರದೇ ಇರೋದೇ ಕರೆಕ್ಟು. ಹಂಗೆ ಮತ್ತೆ ಮತ್ತೆ ನಾನು ಹೊಸದೇನು ರೂಪಿಸ್ಬೋದು ಅಂತ ಯೋಚನೆ ಮಾಡ್ತಾ ನಾನು ಹೇಳಿದ್ನಲ್ಲ, ನಮ್ಮಲ್ಲಿ ವಿದ್ಯಾವಂತರು ಕಡಿಮೆ ಇದ್ದೀವಿ. ಸೊ ಹಂಗಾಗಿ ಒಂದು ಒಳ್ಳೆ ಕಥೆನ ಮಾಡಿದಾಗ ನಾವೆಲ್ಲ ಸಾಥ್ ಕೊಡಬೇಕು. ನಾವಂತೂ ವಿದ್ಯಾವಂತರ ಜೊತೆ ಇರೋಣ ಅನ್ನೋ ಒಂದು ಆಸೆ ಅಷ್ಟೇ.
ಸರ್,
ಲ್ಯಾಂಡ್ ಲಾರ್ಡ್ ಅಂತ ಟೈಟಲ್ ಈ ಪಿಕ್ಚರ್ಗೆ.
ಲ್ಯಾಂಡ್ ಲಾರ್ಡ್ ಅದು ನಾನು ಚಿಕ್ಕ ವಯಸ್ಸಿಂದಲೂ ಕೇಳಿದಂಥ ಪದಗಳದು. ಲ್ಯಾಂಡ್ ಲಾರ್ಡ್, ನೀನೇ ದೊಡ್ಡ ಲ್ಯಾಂಡ್ ಲಾರ್ಡಾ ನೀನು, ಹೌದಾ, ನಾನು ದೊಡ್ಡ ಲ್ಯಾಂಡ್ ಲಾರ್ಡ್ ಥರ ಮಾತಾಡ್ತೀಯ ನೀನು, ಓ ಹೌದಾ ಅಂತ. ಅದೇ ನೀನೇ ದೊಡ್ಡ ಭೂಮಾಲೀಕನ ಅಂದ್ರೆ ನಮ್ಗೆ ಅವಾಗ ಅರ್ಥ ಆಗ್ತಾ ಇರ್ಲಿಲ್ಲ, ಅದು ನಮಗ್ ಗೊತ್ತೇ ಆಗ್ತಿರ್ಲಿಲ್ಲ ಏನಕ್ಕೆ ಈ ಪದ ಹೇಳ್ತಾವ್ರೆ ಅಂತ ಹುಡುಕ್ತಿದ್ವಿ ನಾವು. ಅವಾಗ ಹೇಳೋರು, ಏಯ್ ಅದೇ ಕಣೋ ಲ್ಯಾಂಡ್ ಲಾರ್ಡ್ ಅಂದ್ರೆ ಜಮೀನ್ದಾರರು, ಜಮೀನಿರೋರ ನೀವು ಅಂತ. ಸಮ್ಟೈಮ್ಸ್ ನಾವು ಕನ್ನಡದವರಾಗಿನೂ ಇಂಗ್ಲೀಷ್ ಕಲೀಲಿ ಅಂತ ಇಂಗ್ಲೀಷ್ ಮೀಡಿಯಂಗೆ ಮಕ್ಕಳನ್ನ ಹಾಕ್ತೀವಿ. ಸೊ ಹಂಗೆ ನಮ್ಮ ಕನ್ನಡದ ಪಿಕ್ಚರ್ಗೆ ಒಂದು ಇಂಗ್ಲೀಷ್ ಪದಗಳನ್ನ ಉಪಯೋಗಿಸಿದೀವಿ. ನಮಗೂ ಆಸೆ ಇರುತ್ತೆ ನನ್ನ ಮಗ ಇಂಗ್ಲೀಷ್ ಕಲೀಲಿ ಅಂತ.
ಕಿಟ್ಟನ ಏನದು? ಆಳಿದವರ ಕಥೆ ಅಲ್ಲ, ಅಳಿದು ಉಳಿದವರ ಕತೆ. ಆಳಿದವರ ಕಥೆ ಎಲ್ಲ ಅಳಿದು ಉಳಿದವರ ಕತೆ ಅಂತ ನನ್ಗನ್ಸುತ್ತೆ. ನನ್ನ ಮಟ್ಟಕ್ಕೆ ನಾವೆಲ್ಲರೂ ಅಳಿದು ಉಳಿದವರೇನೆ. ಬಟ್ ನಮ್ಗೆ ಅಳಿಯಕ್ ಬರಲ್ಲ. ಸೊ ಅವ್ರು ಅಳ್ಕೊಂಡು ಅಳ್ಕೊಂಡು ಹೋಗ್ತಾವ್ರೆ ಮುಂದಕ್ಕೆ. ಸೊ ಹಂಗಾಗಿ ನಾವೆಲ್ಲರೂ ಅಳೆದು ಉಳಿದವರು ಅಂತ ನಾನು ಬಯಸ್ತೀನಿ. ಆಕ್ಷನ್ ಅಂತೂ ಈ ಸತಿ ಜಡೇಶ್ ಫುಲ್ ಫ್ಲೆಡ್ಜ್, ಸ್ವಾಮಿ ಬಾ, ಫುಲ್ ಫ್ಲೆಡ್ಜ್ ಆಫ್ ಎಲ್ಲವನ್ನೂ ಇಟ್ಟಿದ್ದಾರೆ. ಆಕ್ಷನ್ ಇವರೆಲ್ಲ ಏನು ಅಂದ್ರೆ ವಿಷಯಗಳ ಜೊತೆ ಆಕ್ಷನ್ ಹೇಳ್ತಾರೆ, ಬರೀ ಆಕ್ಷನ್ನೇ ಸಿನಿಮಾ ಮಾಡೋದಿಲ್ಲ. ಸೊ ಅದು ನಮಗೆ ವಿಶೇಷ. ವಿಷಯ ಇದ್ದಾಗ ಆಕ್ಷನ್ ಮಾಡೋಕ್ಕೆ ನಮಗೆ ಅದು ತುಂಬಾ ಶಕ್ತಿ ಕೊಡುತ್ತೆ. ನಾನು ಇದಕ್ಕೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂತ, ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂದ್ರೆ ಅದು ವರ್ಕ್ ಆಗಲ್ಲ ಅದು. ಸೊ ಸ್ವಾಮಿ, ನಿನ್ ಬಗ್ಗೆ ನಾವೆಲ್ಲ ಮಾತಾಡಿದೀವಿ, ನಿನ್ ಬಗ್ಗೆ ಕರ್ಣ ಬಗ್ಗೆ ಎಲ್ಲ ಹೇಳಿದೆ. ನಿನ್ಗೊಂದು ದೊಡ್ಡ thanks ಸ್ವಾಮಿ. ತುಂಬಾ ಅದ್ಭುತವಾದ ಕೆಲಸಗಾರ ನೀನು, ನಿನ್ಗೆ ದೇವ್ರು ತುಂಬಾ ಒಳ್ಳೇದು ಮಾಡ್ಲಿ. ಸರಿ, ತೋಳಿಗೆ ಕೆಂಪು ಬಟ್ಟೆ ಪೋಸ್ಟ್ರಲ್ಲಿ ಕೆಂಪದ ಅದು ಕಲರ್ ಇಲ್ಲ ಚೇಂಜ್ ಮಾಡ್ಬಿಟ್ರಪ್ಪ.
ಸರ್, ಈಗ ನಿಮ್ಮ ವಯಸ್ಸು ಫಸ್ಟ್ ಇಂದ ಕೊನೆ ತನಕ 51 ವರ್ಷ ಅಂತ ಹೇಳಿದ್ರಿ. ಆದ್ರೆ ನಿಮ್ಮ ಹೀರೋಯಿನ್ ರಚಿತಾ ರಾಮ್ ಅವರು, ಅವರನ್ನು ನಾವು ಆ ಮಿಡ್ಲ್ ಏಜ್ ಇದ್ರಲ್ಲೇ ನೋಡ್ಬಹುದಾ?
ಹೌದು ಬಾ, ಹೌದು ಹೌದು ಹೌದು. ನನ್ನ ರಚಿತಾ ರಾಮ್ ಅವ್ರನ್ನ ನೀವು ಆಲ್ಮೋಸ್ಟ್ ಇದೇ ಏಜ್ ಇದ್ರಲ್ಲೇ ನೋಡ್ತೀರಾ. ಅವ್ರು ಶೂಟಿಂಗ್ ಅಲ್ಲಿ ಬ್ಯುಸಿ ಇರೋದ್ರಿಂದ ಇವತ್ತು ಬಂದಿಲ್ಲ ಅಷ್ಟೇ, ಅಂದ್ರೆ ಬಂದಿರೋರು ಅವರು.
ಅವರು ಹಳ್ಳಿ.
ಅಫ್ಕೋರ್ಸ್ ಅಫ್ಕೋರ್ಸ್, ನಾವೆಲ್ಲ ಅದಕ್ಕೆ ಒಬ್ಬೊಬ್ಬರಾಗೆ ತಮ್ಮಲ್ಲಿ ಕಾಣಿಸ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾರೆ.
ಅವ್ರ ಪಾತ್ರ ಬಿಡ್ತೀನಿ ಎಲ್ಲ.
ಎಲ್ಲ ಪಾತ್ರಗಳನ್ನು ಪರಿಚಯ ಮಾಡ್ತೀವಿ, ಈಗ ಎಲ್ಲ ಪಾತ್ರಗಳನ್ನು ಪರಿಚಯ ಮಾಡ್ಕೊಡ್ತೀವಿ.
ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ. ಬಟ್ ಒಂದು ಅಸ್ತಿತ್ವದ ಹೋರಾಟ ಇರುತ್ತೆ ಅಷ್ಟೇ. ಕಾರಣಗಳು ಬೇರೆನೆ, ಅದ್ರದ್ದು ಕಾರಣಗಳು ಬೇರೆ. ಇಲ್ಲ, ಬಟ್ ಇದು ಅವರ ಪರ್ಸ್ನಲ್ ಜಾಸ್ತಿ ಇರುತ್ತೆ. ಅಲ್ಲಿ ಅವನು ಸಮಾಜದ ವಿರುದ್ಧ ಹೋರಾಡ್ತಾನೆ, ಇವರು ಇಲ್ಲಿ ಪರ್ಸ್ನಲ್ ತುಂಬ ಇರುತ್ತೆ, ಸಮಾಜದ ಕಾಸು ಸ್ವಲ್ಪ ಕಡಿಮೆ ಇರುತ್ತೆ ಇಲ್ಲಿ. ಕೋಲಾರ ಭಾಗದಲ್ಲಿ, ಕೋಲಾರ ಮತ್ತು ಆಂಧ್ರ ಮತ್ತು ಕರ್ನಾಟಕ ಕೋಲಾರ ಒಂದು ಸೂಕ್ತ. ಅಲ್ಲಿ ಸ್ವಲ್ಪ ಈ ನಾನು ಬರೆದ ಘಟನೆಗಳು ತುಂಬ ಅಲ್ಲಿ ಹಸಿರಾಗಿ ಇನ್ನೂ ನಡೀತಾ ಇದೆ. ಅಲ್ಲಿ ಒಂದು ಕೂಲಿಗಾಗಿ ಕಾಸು ಅನ್ನೋದು ದೊಡ್ಡ ಒಂದು ವಿಚಾರ. ಸೊ ಅದ್ರ ಮೇಲೆ ಸ್ವಲ್ಪ ವಿಷಯ ಬರುತ್ತೆ, ಮತ್ತು ತಂದೆ ಮಗಳ ಮೇಲೆ ವಿಷಯ ಬರುತ್ತೆ, ಕಾನೂನು ಮೇಲೆ. ಹಾಡುಗಳು ಒಂದು 3 ಕಮರ್ಷಿಯಲ್ ಆಗೇ ಇದೆ, ಆಮೇಲೆ ಥೀಮ್ ಇದೆ. ಒಟ್ಟಾರೆ ಒಂದು 5 ಹಾಡುಗಳು ಬರ್ತವೆ, ಒಂದು 5 ಫೈಟ್ ಸೀಕ್ವೆನ್ಸ್ ಎಲ್ಲ ಬರುತ್ತೆ.
ಸರ್, ಮೊದಲು ಅಂತ ಇವಾಗ
ಬದಲಾಗಿಲ್ಲ. ಬಟ್ ನಾವು ಶೂಟಿಂಗ್ ಮಾಡುವಾಗಾದ್ರೆ ಹೀರೋ ಕ್ಯಾರೆಕ್ಟರ್ ಬಂದ್ಬಿಟ್ಟು ರಾಚಯ್ಯ ಅಂತಾನೆ. ಅದು ಶೂಟಿಂಗ್ ಎಲ್ಲರೂ ಅದು ಹಬ್ಸಿ ಅದು ಮೀಡಿಯಾಗೆ ಹೋಗಿ ಅದೇ ಇರ್ಬೋದೇನೋ ಅಂತ ಅವರು ಬರ್ದಿರೋದ್ ಬಿಟ್ರೆ ನಾನು ಅಧಿಕೃತವಾಗಿ ಹೇಳಿಲ್ಲ. ಸೊ ಶೂಟಿಂಗಲ್ಲಿ ನಾವು ರಾಚಯ್ಯ ರಾಚಯ್ಯ ಅಂತ ಕರಿತಾ ಇರ್ತಿದ್ವಲ್ಲ, ಸೊ ಹಂಗೋಯ್ತು. ಬಟ್ ನಾಮಪದ ಇಡೋದೆಲ್ಲ ಸುಮ್ಮನೆ ಕಾಮನ್ ಆಯಿತು, ಕಥೆಯ ಪೂರಕವಾಗಿ ಇಡಬೇಕು ಅನ್ನೋದು. ಇವಾಗ ಸಾರು ಆಲ್ರೆಡಿ ಭೀಮ ನಾಮಪದ ಇಟ್ಟಿದ್ರು, ಕಾಟೇರ ನಾಮಪದ. ಸೊ ಬೇಡ, ಇವಾಗ ಸಬ್ಜೆಕ್ಟಿಗೆ ಏನಾದರೂ ಇಡೋಣ ಅಂತ ಇದು ಸಬ್ಜೆಕ್ಟಿಗೆ ಆಪ್ಟಾಗಿ ಇಟ್ಟಿದ್ರು.
ಖಂಡಿತವಾಗ್ಲೂ ಹೇಳ್ತೀವಿ ಈಗ. Thanks ಎಲ್ಲೂ ಬಂದಿದ್ದಕ್ಕೆ thanks Rajesh sir, thank you very much. Swami ಮಾತಾಡ್ತೀಯಪ್ಪ? ಆಯ್ತು, ತಂದ್ಬಿಡಿ, ಕೇಕ್ ತಂದ್ಬಿಡಿ ಅಣ್ಣ.
ಪೇಟ ಹಾಕ್ಸ್ಕೊಳ್ಳಲ್ಲ ಅವ್ನು ಇಲ್ಲಿರೋದು ಹಂಗೆ ಇದು ಮಾಡ್ತದೆ, ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ. ಹಾಂ, ಪೇಟ ಹಾಕ್ಸ್ತಾನೆ, ಶಾಲ್ ಹಾಕ್ಸೋದು. ಹಾಂ, ಬಂದೆ.
Happy birthday.
ಅಣ್ಣ, ಬಂದೆ ಬಂದೆ ಬಂದೆ. ಎಲ್ಲಿದ್ದೀರಾ?
ಧನ್ಯವಾದಗಳು ಮಾಧ್ಯಮ ಮಿತ್ರರಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ಲ್ಯಾಂಡ್ ಲಾರ್ಡ್ ಸಿನಿಮಾಗೆ ನಿಮ್ಮ.
ಅದಕ್ಕೇನೆ ನೋಡಿ, ಈ ದಿನ ನಮ್ಮ ಬ್ಲ್ಯಾಕ್ ಕೋಬ್ರಾ ದುನಿಯಾ ವಿಜಯಣ್ಣ ಅವರ ಬರ್ಡೇ ದಿನ ಲ್ಯಾಂಡ್ ಲಾರ್ಡ್ ಅದ್ಭುತವಾಗಿ ಅದ್ದೂರಿಯಾಗಿ ಈ ಒಂದು ಬರ್ಡೇ ಆಚರಿಸ್ಕೊಂಡಿದ್ದಾರೆ. ಇದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಂದ ಮಾಡಿದಂತಹ ಕೇಕ್ ಇದು. ಇದು ಎಲ್ಲರ ವತಿಯಿಂದ ಮಾಡಿರುವಂತಹದ್ದು ಇದು. ನೋಡಿ, ಅಭಿಮಾನಿಗಳು ದೊಡ್ಡ ದೊಡ್ಡ ಸಾಗರವೇ ಹರಿದಿದೆ. ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ ಎಲ್ಲ.